ಇಂದಿನ ಸರ್ಕಾರಗಳು ಕೊಡ್ತಿರುವ ಬಿಟ್ಟಿ ಭಾಗ್ಯ'ಗಳಿಂದ ಜನ ಸೋಮಾರಿಯಾಗ್ತಿದ್ದಾರೆ. ಸರ್ಕಾರಗಳ ಬಿಟ್ಟಿ ಭಾಗ್ಯ ಯೋಜನೆಗಳಿಂದ ಜನರ ಬದುಕು ಉಜ್ವಲಗೊಳ್ಳೋದಿಲ್ಲ. ಹೀಗಂತ ಹೇಳಿದವರು ಬಾಳೆಹೊನ್ನೂರಿನ ಶ್ರೀ ರಂಭಾಪುರಿ ವೀರಸೋಮೇಶ್ವರ ಮಹಾಸ್ವಾಮಿಗಳು. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಚಿಪ್ಪಲಕಟ್ಟಿಯಲ್ಲಿ ಸಮಾರಂಭವೊಂದರಲ್ಲಿ ಸ್ವಾಮೀಜಿ ಇಂತಹ ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಯನ್ನ ಪರೋಕ್ಷವಾಗಿ ಪ್ರಸ್ತಾಪಿಸಿದ ಸ್ವಾಮೀಜಿ, ಇಂದಿನ ಸರ್ಕಾರಗಳು ಕೊಡ್ತಿರುವ ಬಿಟ್ಟಿ ಭಾಗ್ಯ'ಗಳಿಂದ ಜನ ಸೋಮಾರಿಯಾಗ್ತಿದ್ದಾರೆ. ಇಂತಹ ಬಿಟ್ಟಿ ಭಾಗ್ಯ ಯೋಜನೆಗಳಿಂದ ಜನರ ಬದುಕು ಉಜ್ವಲಗೊಳ್ಳುವುದಿಲ್ಲ. ಜನರಲ್ಲಿ ದುಡಿಯುವ ಮನೋಭಾವ ಕಡಿಮೆಯಾಗಿ ಸೋಮಾರಿತನ ಹೆಚ್ಚತ್ತೆ ಅಂತ ಹೇಳಿದ್ದಾರೆ. ದೇಶದಲ್ಲಿ ರೈತ ಹಾಗೂ ಯೋಧ ಎರಡು ಕಣ್ಣುಗಳಿದ್ದಂತೆ. ಯೋಧ ದೇಶ ಕಾಯುವ ಮೂಲಕ ನಮ್ಮನ್ನ ರಕ್ಷಣೆ ಮಾಡಿದ್ರೆ, ರೈತರು ಕಷ್ಟಪಟ್ಟು ದುಡಿಯುವ ಮೂಲಕ ನಮಗೆ ಅನ್ನ ನೀಡ್ತಾರೆ. ರೈತರು ಕಷ್ಟಪಟ್ಟು ದುಡಿದ್ರೆ ಭೂಮಿ ತಾಯಿ ಎಂದಿಗೂ ಅವರ ಕೈ ಬಿಡೋದಿಲ್ಲ ಅಂತ ಇದೇ ಸಂದರ್ಭ ಅವರು ಹೇಳಿದ್ದಾರೆ. ಸ್ವಾಮೀಜಿ ಅಂತ ಕರೆಸ್ಕೊಂಡವರು, ಧಾರ್ಮಿಕ ಗುರುಗಳ ಸ್ಥಾನದಲ್ಲಿರೋರು ಈ ನಾಡಿನ ಬಡವರು, ಜನಸಾಮಾನ್ಯರ ಬಗ್ಗೆ ಇಷ್ಟೊಂದು ಕೀಳು ಅಭಿರುಚಿಯ ಮಾತಾಡಬಹುದಾ? ಇಲ್ಲಿ ಕಷ್ಟಪಟ್ಟು ದುಡಿದು ತನ್ನ ಕುಟುಂಬವನ್ನ ಸಾಕುವ ಒಬ್ಬ ಮಧ್ಯಮ ವರ್ಗದ, ಕೆಳಮಧ್ಯಮ ವರ್ಗದ, ಬಡವರ್ಗದ ತಂದೆಯ ಅಥವಾ ತಾಯಿಯ ಬದುಕು ಅದೆಷ್ಟು ಕಷ್ಟ ಅನ್ನೋ ಕಿಂಚಿತ್ತಾದ್ರೂ ಕಲ್ಪನೆ ಈ ಸ್ವಾಮೀಜಿಗಿದೆಯಾ? ಹತ್ತು ಕೆಜಿ ಅಕ್ಕಿ, ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ, ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ, ಒಂದಷ್ಟು ಉಚಿತ ವಿದ್ಯುತ್ತನ್ನ ಕೊಟ್ಬಿಟ್ರೆ ಒಂದು ಸಾಮಾನ್ಯ ವರ್ಗದ ಕುಟುಂಬದ ಎಲ್ಲ ಅವಶ್ಯಕತೆಗಳು ಮುಗಿದು ಹೋಗಿ ಆ ಕುಟುಂಬದ ಯಜಮಾನ ಆರಾಮಾಗಿ ದಿನವಿಡೀ ಕಾಲಹರಣ ಮಾಡ್ತಾನೆ ಅಂತ ಈ ಸ್ವಾಮೀಜಿಗೆ ಹೇಳಿದ ಅವಿವೇಕಿ ಯಾರು? ಈ ಸ್ವಾಮೀಜಿ ಯಾವತ್ತಾದ್ರೂ ಇಲ್ಲಿ ಇನ್ಫೋಸಿಸ್ನಂತಹ ಕಂಪನಿಗಳಿಗೆ ಸಿಗುವ ನೂರಾರು ಎಕರೆ ಜಮೀನು, ಕೋಟಿಗಟ್ಟಲೆ ತೆರಿಗೆ ವಿನಾಯಿತಿಗಳಿಂದ ಅವರು ಸೋಮಾರಿಗಳಾಗ್ತಾರೆ, ಜನರ ತೆರಿಗೆ ದುಡ್ಡು ಹಾಳಾಗತ್ತೆ ಅಂತ ರೋಜಿಸಿದ್ಯಾ? ಯಡಿಯೂರಪ್ಪ ಸಿಎಂ ಆಗಿರುವಾಗ ಮಠಗಳಿಗೆ ಕೋಟಿಗಟ್ಟಲೆ ಅನುದಾನ ಕೊಡುವಾಗ ಹಾಗೆಲ್ಲ ಮಠಗಳಿಗೆ ಸರ್ಕಾರದ ದುಡ್ಡು ಕೊಡಬೇಡಿ ಅಂತ ಈ ಸ್ವಾಮೀಜಿ ಅದನ್ನ ತಿರಸ್ಕರಿಸಿದ್ದಾರ? ಈ ಸ್ವಾಮೀಜಿ ಕೂಡ ಸರ್ಕಾರದಿಂದ ಅನುದಾನ ತಗೊಂಡ್ರಲ್ಲ, ಅದ್ ಸರಿನಾ? ಅದರಿಂದ ಇವರು ಸೋಮಾರಿಯಾದ್ರ? ಗ್ಯಾರಂಟಿಗಳಿಂದ ಈ ನಾಡಿನ ಬಡವರು, ಕೆಳಮಧ್ಯಮ ವರ್ಗದವರು ಒಂದಿಷ್ಟು ನಿರಾಳವಾಗಿ ಬದುಕ್ತಿದ್ದಾರೆ. ಬದುಕಿನ ಜಂಜಾಟಗಳನ್ನ ಎದುರಿಸೋಕೆ ಅವರಿಗೆ ಒಂದಷ್ಟು ಆಸರಿಯಾಗಿವೆ ಈ ಗ್ಯಾರಂಟಿಗಳು. ಅದನ್ನ ಈ ಸ್ವಾಮೀಜಿಗಳು ಸಹಿಸ್ಕೊಳ್ತಿಲ್ಲ ಅಂತಂದ್ರೆ ಇವರಿಗಿಂತ ಜನ ವಿರೋಧಿ ಬೇರೆ ಯಾರಿದ್ದಾರೆ? ಬಿಜೆಪಿ, ಸಂಘ ಪರಿವಾರ ಗ್ಯಾರಂಟಿಗಳನ್ನ ವಿರೋಧಿಸೋದು ಅರ್ಥವಾಗತ್ತೆ. ಆದ್ರೆ ಧರ್ಮ, ದೇವರ ಮಾತಾಡುವ ಆಧ್ಯಾತ್ಮಿಕ ಗುರು ಅಂತ ಕರೆಸ್ಕೊಳ್ಳುವ ಸ್ವಾಮೀಜಿ ಈ ರೀತಿ ತೀರಾ ಜನವಿರೋಧಿಯಾಗಿ ಮಾತಾಡೋದು, ಪಕ್ಕಾ ಪುಡಾರಿಗಳ ರೀತಿ ಹೇಳಿಕೆ ಕೊಡೋದನ್ನ ಏನು ಅಂತ ಹೇಳೋದು? ಮಠಗಳು, ಯಾವುದೇ ಧಾರ್ಮಿಕ ಕೇಂದ್ರಗಳು ನಡೆಯೋದು ಈ ನಾಡಿನ ದುಡಿಯುವ ಜನರು ಶ್ರದ್ಧೆಯಿಂದ ಅವುಗಳಿಗೆ ನಡೆದುಕೊಳ್ಳೋದ್ರಿಂದ ಮತ್ತು ತಾವು ಕಷ್ಟಪಟ್ಟು ದುಡಿದ ದುಡ್ಡನ್ನ ದೇಣಿಗೆಯಾಗಿ ಕೊಡೋದ್ರಿಂದ. ಅಂತಹ ಜನರಿಂದ ನಡೆಯುವ ಮಠದ ಸ್ವಾಮೀಜಿಯಾಗಿ ಜನರಿಗೆ ಪ್ರಯೋಜನ ಒದಗಿಸುವ ಯೋಜನೆಯನ್ನೇ ಕೆಟ್ಟದಾಗಿ ಟೀಕಿಸುವ ಸ್ವಾಮೀಜಿಗೆ ಜನರೇ ಬುದ್ಧಿ ಹೇಳಿ ಪಾಠ ಕಲಿಸಬೇಕು. ಸ್ವಾಮೀಜಿ, ನೀವು ಸರ್ಕಾರದ ಅನುದಾನ ಪಡ್ಕೊಂಡು ಈಗ ನಮ್ಮ ಬದುಕಿಗೆ ಕಲ್ಲು ಹಾಕುವ ಕೆಲಸ ಮಾಡಬೇಡಿ ಅಂತ ತಿಳಿ ಹೇಳಬೇಕು. ಆ ಸ್ವಾಮಿಗಳು ಇತ್ತೀಚೆಗೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಕನಕಪುರ ತಾಲೂಕಿನ ಬಿಜ್ಜಹಳ್ಳಿ ಗ್ರಾಮದಲ್ಲಿ ಏರ್ಪಡಿಸಿದ್ದ ಅಡ್ಡಪಲ್ಲಕ್ಕಿ ಉತ್ಸವ ಹಾಗೂ ಸಿದ್ದೇಶ್ವರ ಸ್ವಾಮಿ ದೇವಾಲಯದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಮಾತಾಡ್ತಾ, ಡಿಕೆ ಶಿವಕುಮಾರ್‌ಗೆ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಡಳಿತ ನಡೆಸೋಕೆ ಒಂದು ಅವಕಾಶ ಸಿಗಬೇಕು ಅಂತ ಹೇಳಿಕೆ ಕೊಟ್ಟಿದ್ದು ಭಾರೀ ಚರ್ಚೆಗೆ ಕಾರಣ ಆಗಿತ್ತು. ಶ್ರಮಕ್ಕೆ ಪ್ರತಿಫಲ ಸಿಗಲೇಬೇಕು. ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಜಯ ಸಾಧಿಸೋಕೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕಾರಣ. ಪಕ್ಷದ ಗೆಲುವಿಗೆ ಶಿವಕುಮಾರ್ ಅವರ ಶ್ರಮ ಇದೆ. ಅವರಿಗೂ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಡಳಿತ ನಡೆಸೋಕೆ ಒಂದು ಅವಕಾಶ ಸಿಗಬೇಕು ಅಂತ ರಂಭಾಪುರಿ ಸ್ವಾಮೀಜಿ ಡಿಕೆಶಿ ಪರ ಬಹಿರಂಗವಾಗಿಯೇ ಬ್ಯಾಟಿಂಗ್ ಮಾಡಿದ್ರು. ಸಿಎಂ ಬದಲಾವಣೆ ಕುರಿತಂತೆ ಕೇಂದ್ರ ಹಾಗೂ ರಾಜ್ಯದ ಕಾಂಗ್ರೆಸ್ ನಾಯಕರು ಸಮಾಲೋಚನೆ ನಡೆಸಬೇಕು. ಒಪ್ಪಂದ ಆಗಿರುವಂತೆ ಡಿಕೆಶಿಗೆ ಅವಕಾಶ ಮಾಡಿಕೊಡಬೇಕು. ಏನ್ ಒಪ್ಪಂದ ಆಗಿದೆ ಅನ್ನೋದು ಸಿದ್ದರಾಮಯ್ಯ, ಡಿಕೆಶಿ ಮತ್ತು ವರಿಷ್ಠರಿಗೆ ಮಾತ್ರ ತಿಳಿದಿದೆ. ಆ ಒಪ್ಪಂದದಂತೆ ನಡೆದುಕೊಂಡ್ರೆ ಎಲ್ಲಾ ರಾಜಕಾರಣಿಗಳಿಗೂ ಗೌರವ. ಈಗಾಗಲೇ ರಾಜ್ಯದ ನಾಯಕತ್ವದ ವಿಚಾರದಲ್ಲಿ ಕಾಂಗ್ರೆಸ್ನಲ್ಲೇ ಮಾತಿನ ಚಕಮಕಿ ನಡೀತಾ ಇದ್ದು, ಇದನ್ನ ರಾಷ್ಟ್ರೀಯ ನಾಯಕರು ತಿಳಿಗೊಳಿಸಿ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಬೇಕು ಅಂತ ಸಲಹೆ ನೀಡಿದ್ರು. ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಕುರಿತು ಯಾರೂ ಮಾತಾಡಬಾರದು ಅಂತ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈಗಾಗಲೇ ಹೇಳಿದ್ದಾರೆ. ಪಕ್ಷ ಹೇಳಿದ್ದನ್ನ ಕೇಳ್ಕೊಂಡು ಹೋಗ್ತೇವೆ, ಜನರ ಭಾವನೆಯಂತೆ ಕೆಲಸ ಮಾಡಬೇಕು ಅಂತ ಡಿಕೆ ಶಿವಕುಮಾರ್ ಪ್ರತಿಕ್ರಿಯಿಸಿದ್ರು. ಒಡಂಬಡಿಕೆಯಂತೆ ಅಧಿಕಾರ ನೀಡಬೇಕು ಅಂತ ಸ್ವಾಮೀಜಿ ಒತ್ತಾಯ ಮಾಡಿದ್ದಾರಲ್ಲ ಅನ್ನೋ ಪ್ರಶ್ನೆಗೆ ಉತ್ತರಿಸಿ, ಅದನ್ನ ಸಾರ್ವಜನಿಕವಾಗಿ ಯಾಕೆ ಮಾತನಾಡ್ಲಿ, ನಾನುಂಟು ಪಕ್ಷ ಉಂಟು, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು ಡಿಕೆ ಶಿವಕುಮಾರ್. ಅಂದ್ರೆ ಸ್ವಾಮೀಜಿಗೆ ಈಗ ಅರ್ಜೆಂಟ್ ಆಗಿ ಸಿಎಂ ಬದಲಾಗಬೇಕು, ಅದಕ್ಕಾಗಿನೇ ಗ್ಯಾರಂಟಿಗಳ ಮೇಲೂ ಹರಿಹಾಯ್ತಿದ್ದಾರೋ ಏನೋ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.